ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಖಜಾನೆ 2 ಮುಖಾಂತರ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಯೋಜನೆ ಅಡಿಯಲ್ಲಿ ಅನುದಾನ ಪಾವತಿಯಾಗಿರುವಂತಹ ಫಲಾನುಭವಿಗಳ UTR ನಂಬರ್ಗಳನ್ನು PANCHATHANTRA 2.0 ತಂತ್ರಾಂಶದಲ್ಲಿ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಖಜಾನೆ 2 DDO login open ಮಾಡ್ಕೊಳ್ಳಿ. ಓಕೆ, ಖಜಾನೆ 2ನಲ್ಲಿ drawing and disbursement officer login ಅಂದರೆ DDO ಲಾಗಿನ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಓಕೆ, ನಾನೀಗ DDO login open ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಬಿಲ್ ಪ್ರಿಪ್ರೇಷನ್ ಆ್ಯಂಡ್ ಸಬ್ಮಿಷನ್ ಅಂತ ಆಪ್ಷನ್ ಶೋ ಆಗ್ತಾಯಿದೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಬಿಲ್ ಪ್ರಿಪ್ರೇಷನ್ ಸಬ್ಮಿಷನಲ್ಲಿ ರಿಪೋರ್ಟ್ಸ್ ಆಪ್ಷನ್ನು ಮತ್ತು ಅದರಲ್ಲಿ ಅಪ್ರೂವ್ಡ್ ಬಿಲ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಫ್ರಮ್ ಡೇಟು ಮತ್ತು ಟು ಡೇಟ್ ಅಂದ್ಬಿಟ್ಟು ಎರಡು ಡೇಟು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಯಾವ ಡೇಟಿಂದ ಯಾವ ಡೇಟ್ವರೆಗೆ ನಮಗೆ ರಿಪೋರ್ಟ್ಸ್ ಬೇಕು ಅಂದ್ಬಿಟ್ಟು. ಸೊ ನಾನೀಗ ಮೊದಲಿಗೆ ಫ್ರಮ್ ಡೇಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಟು ಡೇಟ್ನು ಕೂಡ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಅಪ್ಲೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಪೇಜ್ ಲೋಡ್ ಆಗ್ತಾಯಿದೆ ಇವಾಗ. ಓಕೆ, ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದು ಅಪ್ರೂವ್ಡ್ ಬಿಲ್ಸ್ ರಿಪೋರ್ಟ್ಸ್ ಆಗಿರುತ್ತೆ. ಸೊ ಇದರಲ್ಲಿ ನಂಬರ್ಸ್ ಆಫ್ ಬಿಲ್ಸಲ್ಲಿ ಎರಡು ಬಿಲ್ಸ್ ನಮಗೆ ಶೋ ಆಗ್ತದೆ. ಒಂದರಲ್ಲಿ 6 ನಂಬರ್ಸ್ ಆಫ್ ಟೋಕನ್ಸ್ ಇರುತ್ತೆ ಮತ್ತು ಇನ್ನೊಂದರಲ್ಲಿ 1 ಟೋಕನ್ ಇರುತ್ತೆ. ಸೊ ನಾನು ಮೊದಲಿಗೆ ನಂಬರ್ಸ್ ಆಫ್ ಬಿಲ್ಸಲ್ಲಿ 6ನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಮತ್ತೆ ಲೋಡಾಗಿ ಈ ರೀತಿ ಓಪನ್ ಆಗ್ತಿದೆ. ಇದರಲ್ಲಿ 6 ಟೋಕನ್ಸ್ ನಂಬರ್ಸು ಶೋ ಆಗ್ತಾ ಇರುತ್ತೆ. ಅದನ್ನು ನಾನು ಮೊದಲನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಓಕೆ, ಈ ರೀತಿ ಆ ಟೋಕನಲ್ಲಿ ಎಷ್ಟು ಜನ ಫಲಾನುಭವಿಗಳಿಗೆ ಹಣ ಪಾವತಿಯಾಗಿದೆ ಅನ್ನೋ ಡೀಟೇಲ್ಸ್ನಲ್ಲಿ ಶೋ ಆಗ್ತಾಯಿದೆ. ಇದರಲ್ಲಿ ಕೊನೆ ಆಪ್ಷನಲ್ಲಿ ಬಂದು UTR number ಅಂತ ಶೋ ಆಗ್ತಾಯಿದೆ. ಅಂದರೆ ಒಂದು ಬೆನಿಫಿಷರಿಗೆ ಒಂದೊಂದು UTR number generate ಆಗಿರುತ್ತೆ. ಹಾಗೆ ಇಲ್ಲಿ ಪೇಮೆಂಟ್ ಡೇಟ್ ಅಂದರೆ ಡೇಟು ಕೂಡ ನಾವಲ್ಲಿ ವ್ಯೂ ಮಾಡಿ ನೋಡ್ಬೋದು ಪೇಮೆಂಟ್ ಡೇಟ್ ಆಪ್ಷನಲ್ಲಿ. ಸೊ ಅಲ್ಲಿ ಕೇಳ್ತಾ ಇರೋದು ಒಂದು UTR number ಮತ್ತು ಡೇಟ್, ಆದ್ದರಿಂದ ಅವೆರಡೂ ಕೂಡ ಇದೇ ಆಪ್ಷನಲ್ಲಿ ನಮಗೆ ಶೋ ಆಗ್ತಾಯಿದೆ. ಓಕೆ, ಮತ್ತು ನಾವು Panchatantra 2.0 PDO login open ಮಾಡ್ಕೊಂಡು ಅದರಲ್ಲಿ SBM (G) IHHL ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇದರಲ್ಲಿ ಲೆಫ್ಟ್ ಸೈಡಲ್ಲಿ 5 ಆಪ್ಷನ್ ಶೋ ಆಗ್ತಾಯಿದೆ. ಅದರಲ್ಲಿ ನಾವು ಪೆಂಡಿಂಗ್ ಅಪ್ಲಿಕೇಶನ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ನಂತರ ಪೆಂಡಿಂಗ್ ಅಪ್ಲಿಕೇಶನ್ ಲಿಸ್ಟ್ ನಂಬರ್ ಈ ರೀತಿ ಒಂದು ಪೇಜು ಓಪನ್ ಆಗುತ್ತೆ. ಸೊ ಇದರಲ್ಲಿ ನಾವೀಗ ಯಾವ ಫಲಾನುಭವಿಗಳದ್ದು UTR ನಂಬರ್ನ ಎಂಟ್ರಿ ಮಾಡಬೇಕು, ಆ ಫಲಾನುಭವಿಗಳನ್ನ ನೇಮ್ನ ಸರ್ಚ್ ಆಪ್ಷನಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಸೊ ರೈಟ್ ಸೈಡಲ್ಲಿ ಸರ್ಚ್ ಆಪ್ಷನ್ ಶೋ ಆಗ್ತಾಯಿದೆ. ಸೊ ಅಲ್ಲಿ ಆ ಫಲಾನುಭವಿದು ನೇಮ್ನ ಸರ್ಚ್ ಮಾಡಬೇಕಾಗತ್ತೆ. ಸೊ ನಾನೀಗ ಆ ಫಲಾನುಭವಿದು ನೇಮ್ನ ಸರ್ಚ್ ಮಾಡ್ತಾಯಿದ್ದೀನಿ. ಆ ಫಲಾನುಭವಿ ನೇಮ್ ಬಂದು ಓಕೆ ಪ್ರಭಾವತಿ ಅಂತ ಇದೆ. ಸೊ ನಾನು ಪ್ರಭಾವತಿ ಅಂತ ಪಂಚತಂತ್ರ ಲಾಗಿನ್ಲೂ ಕೂಡ ಸರ್ಚ್ ಮಾಡ್ತೀನಿ ಇವಾಗ. ಸೊ ಅವ್ರ UTR number ಕೂಡ ಕಾಪಿ ಮಾಡಿ ಇಟ್ಕೋತೀನಿ. ಇವಾಗ ಸರ್ಚ್ ಬಾರ್ಲಿ ಪ್ರಭಾವತಿ ಅಂದ್ಬಿಟ್ಟು ಎಂಟ್ರಿ ಮಾಡ್ತಾಯಿದ್ದೀನಿ. ಓಕೆ, ಪ್ರಭಾವತಿ ಅಂತ ಎಂಟ್ರಿ ಮಾಡಿದ ತಕ್ಷಣ ಈ ರೀತಿ ಅವ್ರ ಡೀಟೇಲ್ಸ್, ಅಪ್ಲಿಕೇಶನ್ ಡೀಟೇಲ್ಸ್ ಏನಿದೆ ಅಷ್ಟು ಕೂಡ ಓಪನ್ ಆಗ್ತಾಯಿದೆ. Okay, name, ration card number ಎಲ್ಲ ಕರೆಕ್ಟ್ ಇದೆ. ಓಕೆ, ಇವಾಗ ನಾವು ಅದರಲ್ಲಿ ಆಕ್ಷನ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಆಕ್ಷನ್ ಅಂತ ಶೋ ಆಗ್ತಾಯಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ನಾನೀಗ ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಏನಿದೆ, ಅಪ್ಲಿಕೆಂಟ್ ಏನಿದೆ ಅವ್ರದ್ದು ಫುಲ್ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಅವ್ರದ್ದು ration card number, application date issued ಮತ್ತು ಯಾವ ಸ್ಟೇಟಸ್ ಇದೆ ಎಲ್ಲ ಕೂಡ ಶೋ ಆಗ್ತಾಯಿದೆ. ಸೊ ಹಾಗೆ ಅದರ ಬಾಟಮಲ್ಲೇ UTR number ಮತ್ತು ಪೇಮೆಂಟ್ ಪ್ರೊಸೆಸ್ ಡೇಟ್ ಅಂತ ಕೇಳುತ್ತೆ. ಸೊ ನಾವು ಈಗ ಏನು UTR ನಂಬರ್ನ ಎಂಟ್ರಿ ಮಾಡಬೇಕಾದ್ರೆ ಈ ಆಪ್ಷನ್ಲೇ UTR number ಮತ್ತು ಡೇಟ್ನ ಎಂಟ್ರಿ ಮಾಡಿ ನಾವು ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ UTR ನಂಬರ್ನ ಆಲ್ರೆಡಿ ಅಲ್ಲಿ ಕಾಪಿ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಓಕೆ, ಹಾಗೆ ಡೇಟು ಕೂಡ ಅದನ್ನು ನಾನು ಮತ್ತೆ ಕಾಪಿ ಮಾಡ್ಕೊಂಡು ಎಂಟ್ರಿ ಮಾಡ್ತೀನಿ ಇವಾಗ. ಅದನ್ನು ಅದೇ ಪೇಜಲ್ಲೇ ಡೇಟು ಕೂಡ ಇರೋದ್ರಿಂದ ಸೊ ಅದನ್ನು ಕಾಪಿ ಮಾಡ್ಕೊಂಡು ಅಲ್ಲಿಗೆ ಪೇಸ್ಟ್ ಮಾಡ್ತೀನಿ. ಪೇಮೆಂಟ್ ಡೇಟ್ ಅಂತ ಅಲ್ಲಿ ಶೋ ಆಗ್ತಾಯಿದೆ. ಓಕೆ, ನಾನೀಗ ಡೇಟ್ನ ಕಾಪಿ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ಅಲ್ಲಿಗೆ ಪೇಸ್ಟ್ ಮಾಡ್ತಾಯಿದ್ದೀನಿ. ಓಕೆ, ನಂತರ ಫೈನಲ್ ಆಗಿ ಇವಾಗ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಕನ್ಫರ್ಮ್ ಕೇಳ್ತಾ ಇದೆ. ಸೊ ನಾನು ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಕನ್ಫರ್ಮೇಷನ್ ಮೆಸೇಜ್ ಬಂದಿದೆ. ಓಕೆ, ನಂತರ ಈಗ ರೀಮಾರ್ಕ್ಸ್ ಅಂದ್ಬಿಟ್ಟು ಬಾಟಮಲ್ಲಿ ಒಂದು ಪೇಜ್ ಓಪನ್ ಆಗಿದೆ. ಸೊ ಅಲ್ಲಿ ನಾನೀಗ IHHL payment done ಅಂತ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ಬಾಟಮಲ್ಲಿ ಕಾಣ್ತಾ ಇರೋಂಥ ಅಪ್ರೂವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಈಗ PDO ಅವ್ರದ್ದು ಬಯೋಮೆಟ್ರಿಕ್ ಕೇಳುತ್ತೆ. ಸೊ ಬಯೋಮೆಟ್ರಿಕ್ನ ವೆರಿಫೈ ಮಾಡಬೇಕಾಗತ್ತೆ. ಸೊ ಕನ್ಫರ್ಮ್ ಆಗಿದೆ ಇವಾಗ. ಓಕೆ, ಅಪ್ಲಿಕೇಶನ್ ನಂಬರ್ ತೋರಿಸಿ ಅದನ್ನ ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ಕನ್ಫರ್ಮೇಷನ್ ಮೆಸೇಜ್ ಬಂದಿದೆ ಇವಾಗ. ಅಂದರೆ ಇಲ್ಲಿಗೆ ಆಲ್ಮೋಸ್ಟು ಪ್ರೊಸೆಸರ್ ಕಂಪ್ಲೀಟ್ ಆಗಿದೆ. ಸೊ ಇದನ್ನು ನಾವು ಆಗಿದೆ ಇಲ್ವಾ ಅಂತ ಒಂದ್ಸಲ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂದರೆ, ಇದೇ ಆಪ್ಷನಲ್ಲಿ ಅಪ್ಲಿಕೇಶನ್ ಲಿಸ್ಟ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸರ್ಚ್ ಆಪ್ಷನ್ಲಿ ಸೊ ಏನಿತ್ತು ಫಲಾನುಭವಿ ನೇಮ್ ಏನಿತ್ತು ಆ ನೇಮ್ನ ಎಂಟ್ರಿ ಮಾಡಿ. ಓಕೆ, ಫಲಾನುಭವಿ ಫುಲ್ ಡೀಟೇಲ್ಸ್ ಬಂದಿದೆ. ಸೊ ಹಾಗೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನೋ ಆಪ್ಷನ್ಲಿ UTR number entered and approved ಅಂತ ಗ್ರೀನಲ್ಲಿ ಬಂದಿರುತ್ತೆ. ಸೊ ಈ ಥರ ಬಂದಿದ್ದರೆ already UTR number and date ಸಕ್ಸಸ್ಫುಲ್ಲಿಯಾಗಿ ನಾವು ಎಂಟ್ರಿ ಮಾಡಿದ್ವಿ, ಸೇವ್ ಆಗಿದೆ ಅಂತ ಕನ್ಫರ್ಮ್ ಮಾಡ್ಕೋಬೋದು. Thank you for watching.